ಯಲಹಂಕ ಕ್ಷೇತ್ರದ ಕಸಗಟ್ಟಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಕಾಂಗ್ರೆಸ್ನಲ್ಲಿ ಸಕ್ರಿಯವಾಗಿದ್ದ ಜಿಸಂಧ್ಯಾ ಅವರು ಹಲವು ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಿದರು ಹಾಗೂ ಯಲಹಂಕ ಕಾಂಗ್ರೆಸ್ ಪಕ್ಷದ ಏಕೈಕ ಮಹಿಳಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದರು ಎಂದು ಕಾಂಗ್ರೆಸ್ ತೊರೆದು ಯಲಹಂಕ ಶಾಸಕರಾದ ಎಸ್ಆರ್ ವಿಶ್ವನಾಥ್ ಅವರ ಸಮ್ಮುಖದಲ್ಲಿ ಬಿಜೆಪಿಗೆ ಸೇರ್ಪಡೆಗೊಂಡರು ಯಲಹಂಕ ಶಾಸಕರಾದ ಎಸ್ಆರ್ ವಿಶ್ವನಾಥ್ ಕಸಗಟ್ಟಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಿ ಸಂಧ್ಯಾ ದೊಡ್ಡಬಳ್ಳಾಪುರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ದಿಬ್ಬೂರು ಜಯಣ್ಣ ಕಸಗಟ್ಟಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಕಿರಣ್ ಕುಮಾರ್ ಆಲೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ತಮ್ಮೇನಹಳ್ಳಿ ಜಯರಾಮ್ ಬಿಜೆಪಿ ಮುಖಂಡರುಗಳಾದ ಎನ್ ರಾಜೇಶ್ ಶಿವಮಾದಪ್ಪ ಮುನಿರಾಜು ಹಾಗೂ ಇತರರು ಉಪಸ್ಥಿತರಿದ್ದರು ದಿನದಂದು ಭಾರತೀಯ ಜನತಾ ಪಾರ್ಟಿಗೆ ತೆಲಂಕ ವಿಧಾನಸಭಾ ಕ್ಷೇತ್ರಕ್ಕೆ ಇನ್ನೊಂದಷ್ಟು ಶಕ್ತಿಯನ್ನು ತುಂಬುವಂಥ ಕೆಲಸ ಆಯಿತು ಸ್ವತಃ ವಿದ್ಯಾವಂತಿಯಾಗಿದ್ದು ಅಡ್ವೊಕೇಟ್ ಆಗಿದ್ದು ಮತ್ತು ಪ್ರತಿಷ್ಠಿತವಾದಂಥ ಕಸ್ಕಟ್ಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಸುಮಾರು ಎರಡು ಕಾಲು ವರ್ಷಗಳಿಂದ ಕೂಡ ಸಮರ್ಥವಾಗಿ ಪಂಚಾಯಿತಿಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಂಥ ಶ್ರೀಮತಿ ದೇವರಾಜ್ರವರು ಅನೇಕ ನನ್ನ ಹತ್ರ ಕೆಲಸ ಕಾರ್ಯಗಳಿಗೆ ಬಂದಿದ್ದರು ಹೇಳಿದ್ರಲ್ಲ ಇವರ ಜೊತೆಯಲ್ಲಿ ಅನೇಕ ಜನ ಕಾಂಗ್ರೆಸ್ಸಿನ ಸದಸ್ಯರು ಕೂಡ ಅದರಲ್ಲಿ ಲಕ್ಷ್ಮೀ ಸುಪ್ರಿಯಾ ಸುಪ್ರಿಯಾ ಮೇರಿ ಚಿನ್ನಪ್ಪ ಮತ್ತು ಇನ್ನೂ ಅನೇಕ ಅವರ ದೊಡ್ಡ ಪರಿವಾರ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆಯನ್ನಾಗಿದ್ದಾರೆ ಕಾಂಗ್ರೆಸ್ ಆಡಳಿತದಲ್ಲಿರ್ತಕ್ಕಂಥ ಸಂದರ್ಭ ಇದೆ ಸಹಜವಾಗಿ ಇವತ್ತೆಲ್ಲ ಕೂಡ ಆಡಳಿತ ಪಕ್ಷ ಜೊತೆಲಿ ಹೋಗ್ತಾರೆ ಆದರೆ ಆಡಳಿತ ಪಕ್ಷದ ವೈಖರಿಯಿಂದ ಜನ ಕೇಳ್ತಾರೆ ನೀನು ಕಾಂಗ್ರೆಸ್ ಅಧ್ಯಕ್ಷ ಆಗಿದೆಯಲ್ಲಮ್ಮ ಪಾರ್ಟಿಯಿಂದ ನೀನು ಏನು ಕೆಲಸ ಮಾಡ್ತಾ ಇದೆಯಾ ಹೆಚ್ಚುವರಿ ಏನಾದರೂ ಅನುದಾನ ತಂದಿದ್ಯಾ ಬಡವರು ಮನೆಗಳು ಕೊಟ್ಟಿದ್ಯಾ ಏನನ್ನೂ ಕೂಡ ಮಾಡೋಕ್ಕಾಗದೇ ಇರ್ತಕ್ಕಂಥ ಸಂದರ್ಭ ಮತ್ತು ನಾನು ಕೂಡ ಭಾಳ ದಿನಗಳಿಂದ ಒಬ್ಬ ಎಜುಕೇಟೆಡ್ಡು ಸೊ ಈ ಥರದ್ದು ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಬರಬೇಕು ಯಾಕಂದರೆ ಒಂದು ಎಸ್ ಸಿ ಮೋರ್ಚೆ ಎಸ್ ಸಿ ಮಹಿಳೆಯಾಗಿದ್ದು ಭಾರತೀಯ ಜನತಾ ಪಾರ್ಟಿಯಲ್ಲಿ ನಮ್ಗೆ ಅದರ ಕೊರತೆ ಇತ್ತು ಮುಂದಿನ ದಿನಗಳಲ್ಲಿ ನಾವು ಉನ್ನತ ಸ್ಥಾನವನ್ನು ಏನಾದರೂ ಕೊಡಬೇಕು ಅಂದರೆ ಉಡುಗಾಡಬೇಕಾಗಿತ್ತು ಇವತ್ತು ನನ್ನ ಕಣ್ಣಿಗೆ ಶ್ರೀಮತಿ ಸಂಧ್ಯಾರವರು ಅವರು ಇದ್ಮೇಲೆ ನಾವು ನಮ್ಮ ಮುಖಂಡರೆಲ್ಲ ಕೂಡ ಅವರಿಗೆ ಮನವೊಲಿಸಿ ಕೊನೆಯದಾಗಿ ಒಂದು ದೀಪಾವಳಿ ದಿನ ಅವರು ಯಾವುದೇ ಒತ್ತಡಕ್ಕೆ ಒಳಗಾಗದೆ ಸ್ವಯಂ ಪ್ರೇರಿತರಾಗಿ ಭಾರತೀಯ ಜನತಾ ಪಾರ್ಟಿಗೆ ಅವರು ಇದ್ದಾರೆ ಅವ್ರು ಕೇಳಿದೆ ಏನಮ್ಮ ನೀನು ಪ್ರೆಜರ್ ಅಂತ ಇಲ್ಲಣ್ಣ ಈಗ ರೇಷನ್ ಕಾರ್ಡ್ಗಳನ್ನು ವಜಾ ಮಾಡ್ತಾವ್ರೆ ಬಡವ್ರದ್ದು ಉತ್ತರ ಕೊಡೋಕ್ಕಾಗಲ್ಲ ಯಾಕಂದರೆ ಮನೆಗಳ ಹತ್ರ ಹೋದಾಗ ಕಾಂಗ್ರೆಸ್ಸು ಏನು ರೇಷನ್ ಕಾರ್ಡ್ ಕೊಡ್ತಾ ಇದೆಯಾ ಅಂತ ಹೇಳ್ತಾರೆ ಬೆಲೆ ಏರಿಕೆಗಳು ಎಲ್ಲವನ್ನೂ ಗಗನಕ್ಕೇರಿಸಿರ್ತಕ್ಕಂಥದ್ದು ರಸ್ತೆಗಳು ಕೂಡ ಇವತ್ತೆಲ್ಲ ಗುಂಡಿ ಬಿದ್ದಿರ್ತಕ್ಕಂಥದ್ದು ಯಾವುದೋ ಅಭಿವೃದ್ಧಿ ಕೆಲಸ ಆಗಿಲ್ಲ ಅಂತಂದಾಗ ಅಂಥ ಪಕ್ಷದಲ್ಲಿ ನಾವು ಯಾಕಿರಬೇಕು ಇವತ್ತು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ನಿಮ್ಗೆ ಗೊತ್ತಿರೋ ಮನೆ ಜಿ ಎಸ್ ಟಿನಲ್ಲಿ ಎಲ್ಲ ಬೆಲೆಗಳು ಕೂಡ ಇಳಿಕೆ ಆಗಿದೆ ಇವತ್ತೆಲ್ಲ ಕೂಡ ಜನಪರವಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಮತ್ತು ನಾನು ಜೊತೆಯಲ್ಲಿ ಅವರ ಜೊತೆಯಲ್ಲಿ ಮತ್ತೆ ನನ್ನ ಮೇಲೆ ಒಂದು ವಿಶ್ವಾಸವನ್ನಿಟ್ಟು ನಮ್ಮ ಮುಖಂಡರ ಮೇಲೆ ವಿಶ್ವಾಸವನ್ನಿಟ್ಟು ಇವತ್ತು ಶ್ರೀಮತಿ ಸಂಧ್ಯಾರವರು ಮತ್ತು ಅವ್ರ ಇಡೀ ತಂಡ ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆಯಾಗಿದೆ ಸೊ ಇವತ್ತು ನಮಗೆ ಕಸಘಟ್ಪುರ ಪಂಚಾಯಿತಿನೇ ಅಂತಲ್ಲ ಸುತ್ತಮುತ್ತಲು ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲೂ ಕೂಡ ಇವರ ದೊಡ್ಡ ಪರಿವಾರ ಐತೆ ಸೊ ಮುಂದಿನ ದಿನಗಳಲ್ಲಿ ಅವರು ಕೂಡ ಎಲ್ಲರೂ ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆ ಆಗ್ತಕ್ಕಂಥದ್ದು ಮತ್ತು ನಮ್ಮ ಪಕ್ಷಕ್ಕೆ ಒಂದು ದೊಡ್ಡ ಶಕ್ತಿ ಕೂಡ ಇವತ್ತು ಬಂದಿರತಕ್ಕಂಥದ್ದು ನಾನು ಅವರನ್ನು ಅತ್ಯಂತ ಹೃತ್ಪೂರ್ವಕವಾಗಿ ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆಯನ್ನು ಮಾಡ್ತಾಯಿದ್ದೀನಿ ಮತ್ತು ಮುಂದಿನ ದಿನಗಳಲ್ಲಿ ಅವರಿಗೆ ಪಕ್ಷದಲ್ಲಿ ಅತ್ಯಂತ ಗೌರವವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವೆಲ್ಲವನ್ನು ಕೂಡ ಸೇರಿ ಮಾಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೂಡ ಕೊಟ್ಟಿದ್ದೀನಿ ಅವ್ರಿಗೆಲ್ಲರೂ ಕೂಡ ಸ್ವಾಗತವನ್ನು ಮಾಡ್ತಾ ಇದ್ದೀನಿ ಜನಪ್ರಿಯ ಶಾಸಕರಾದಂಥ ಹಾಗೂ ನನಗೆ ಕಳೆದ ಎರಡೂವರೆ ವರ್ಷದಿಂದ ಮಾರ್ಗದರ್ಶನ ಮಾರ್ಗದರ್ಶಕರಾಗಿರುವಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಎಸ್ ಆರ್ ವಿಶ್ವನಾಥ್ ಸಾಹೇಬರಿಗೆ ಇವತ್ತು ನಮ್ಮ ಮನೆಗೆ ಬಂದಿರೋದಕ್ಕೆ ಅವರಿಗೆ ಸ್ವಾಗತನ ತುಂಬು ಹೃದಯದ ಸ್ವಾಗತ ನಾನು ತುಂಬಿ ನಮ್ಮ ಕುಟುಂಬದ ಪರವಾಗಿ ಹಾಗೂ ನನ್ನೆಲ್ಲ ಫಾಲೋವರ್ಸ್ ನನ್ನ ಫಾಲೋವರ್ಸ್ನ ಪರವಾಗಿ ನಾನು ಅವರಿಗೆ ಸ್ವಾಗತವನ್ನು ಕೊಡ್ತೀನಿ ಮಧ್ಯಮದ ರುವಾರಿಗಳು ಆದ ನಮ್ಮ ದಿಗುರ ರಾಜಣ್ಣ ಜಯಣ್ಣ ಅವರು ವೆಂಕಟೇಶಣ್ಣ ಅವರು ಹಾಗೂ ಸತೀಶ್ ಅಣ್ಣ ಅವರು ಮತ್ತು ಮಂಜಣ್ಣ ಎಸ್ ಎನ್ ರಾಜಣ್ಣ ಅವರು ಮತ್ತು ಮಂಡಲ ಅಧ್ಯಕ್ಷರಾದ ರಾಮೂರ್ತಣ್ಣ ಅವರು ಪ್ರಮುಖವಾಗಿ ನನಗೆ ಕಿರಣ್ ಕುಮಾರ್ ಮತ್ತು ಮಂಜುಳಾ ಅಕ್ಕ ಅವರ ಅವರಿಬ್ಬರು ಹಾಗೂ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಮುಂಚೂಣಿ ನಾಯಕರು ದಯವಿಟ್ಟು ಅನ್ಯತಾ ಭಾವಿಸಬಾರ್ದು ನನಗೆ ಹೆಸರುಗಳು ಯಾರ್ದಾದ್ರೂ ಮಿಸ್ ಆಗಿದ್ದರೆ ಕ್ಷಮಿಸಬೇಕು ಗೊತ್ತಿರಲ್ಲ ನಮ್ಮ ಶಾಸಕರಾದ ವಿಶ್ವನಾಥ್ ಅವ್ರು ಹೇಳ್ದಂಗೆ ಕಳೆದ ಎರಡು ವರ್ ಎರಡು ವರ್ಷದ ಹಿಂದೆ ನನಗೆ ಅವರು ಕಲ್ತಿದ್ರು ಬಾಮ್ಮ ಅಧ್ಯಕ್ಷರು ಮಾಡ್ತೀನಿ ಅಂತ ನಾನು ಈಗ ನಾನು ಪಕ್ಷ ಬಿಟ್ಟು ಹೋದರೆ ಅಧಿಕಾರಕ್ಕೋಸ್ಕರ ಹೋಗಿ ಹೋಗಿದ್ಲು ಅನ್ನೋ ಒಂದು ಕೆಟ್ಟಸರು ಬರುತ್ತೆ ಅಂತ ನಾನು ಖಂಡಿತವಾಗ್ಲೂ ನನಗೆ ಬಿ ಜೆ ಪಿ ಬೆಂಬಲಿತ ಸದಸ್ಯರೂ ಸಹ ನನಗೆ ಸಹಕಾರ ನೀಡಿ ನನ್ನ ಅಧ್ಯಕ್ಷರು ಮಾಡಿ ಎರಡು ವರ್ಷದಿಂದ ನಾನು ಅವರ ಮಾರ್ಗದರ್ಶನದಲ್ಲಿ ಏನೇ ವಿಚಾರ ಇದ್ದರೂ ಅವರ ಹತ್ರ ಕೇಳಿಕೊಂಡು ಹಿಂಗೆ ಮಾಡೋದ ಅಂತ ಕೇಳಿ ನಾನು ಕೆಲಸ ಮಾಡ್ತಾಯಿದ್ದೆ ಮತ್ತು ಅವರ ಹತ್ರ ನಾನು ಯಾವಾಗಲೂ ರಿಯಾಕ್ಟ್ ಮಾಡಿದಾಗ ನಾನು ಅನ್ಕಂತಿದ್ದೆ ನಮಗಿಂತ ಒಬ್ಬರು ನಾಯಕರು ಇರಬೇಕು ಒಬ್ಬರು ಇವರನ್ನು ನೋಡಿ ನಾವು ಇವರು ನಮಗೆ ಒಂದು ರೋಲ್ ಮಾಡಲ್ಲು ಇವ್ರ ಜೊತೆ ನಾವಿದ್ರೆ ಖಂಡಿತವಾಗ್ಲೂ ಬೆಳಿಬೌದು ಅಭಿವೃದ್ಧಿಯ ಕೆಲಸಗಳಿಗೆ ಅವರು ನಮಗೆ ಸಹಕಾರ ಕೊಡ್ತಾರೆ ಅನ್ನೋ राजू विस्मया न्यूज कनड यलहक